ಇವ್ರ ಯೋಗ್ಯತೆಗಳಿಗೆ ರಾಜ್ಕುಮಾರ್ ಅವರ ಕುಟುಂಬನ ಬಳಸ್ಕೊಂಡಲ್ಲೇ ಬೆಳೆಯಕ್ಕಾಗಲ್ಲ ಯಾರಿಗೂ. ನೀವೇನೇ ಮಾಡಿ, ಒಳ್ಳೇದಾರ ಮಾಡಿ, ಕೆಟ್ಟದಾರ ಮಾಡ್ರಿ, ಆದ್ರೆ ಅಲ್ಲಿ ಅಣ್ಣವ್ರ ಕುಟುಂಬ ಇರಬೇಕು. ಇವ್ರು ಬೇಳೆ ಬೇಯಬೇಕು ಅಂತಂದ್ರೆ ಅಣ್ಣವ್ರ ಕುಟುಂಬ, ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಒಂದು ಹೆಸರಿದ್ರೆ ಮಾತ್ರ ಇವ್ರು ಬೆಳೆಯಕ್ ಸಾಧ್ಯ.
ಆಪೋಸಿಟ್ ಫ್ಯಾನ್ಸ್ ಮಾತಾಡ್ತಾರೆ.
ಏನ್ ಮಾತಾಡಿದ್ರು?
ಡಿ ಬಾಸ್ ಅನ್ಎಜುಕೇಟೆಡ್. ಯಾರು ಹೇಳಿದ? ಯಾರು ಹೇಳಿದ್ದು?
ಹ್ಮ್ ಹ್ಮ್
ನಾನ್ ಡಬಲ್ ಡಿಗ್ರಿ ಮಾಡಿದ್ದೀನಿ, ಅನ್ಎಜುಕೇಟೆಡ್ ನಾನು? ಇದೇ ಯುವರಾಜ್ ಕುಮಾರ್ ಸರ್ದು ಒಂದು ಇಶ್ಯೂ ಆಯ್ತು, ಸ್ವಂತ ಹೆಂಡತಿಗೆ ಮೋಸ ಮಾಡಿ ಇನ್ನೊಬ್ರು ಜೊತೆ ಅಫೇರ್ ಇಟ್ಕೊಂಡಿದ್ದಾರೆ ಅಂತ. ಅದು ವಿತ್ ಆಡಿಯೋ ಲೀಕ್ ಆಗಿದೆ. ಇದ್ದೀನಿ
ಯುವರಾಜ್ ಅವರು ಅಥವಾ ಅವ್ರ ಕುಟುಂಬದವರು ಯಾರ ಮೇಲೂ ಹಲ್ಲೆ ಮಾಡಿದ್ರು ಅಥವಾ ಯಾರನ್ನೋ ಕೊಲೆ ಮಾಡ್ಲಿಕ್ಕೆ ಹೋದ್ರು ಹಿಂಗ ಆರೋಪ ಬಂದಿಲ್ಲ. There is a difference.
ಕೊಲೆ ಮಾಡ್.
ನಾನು ಎರಡನ್ನೂ ನೀವು ಹೇಳ್ದಾಗೇನೆ ಪ್ರತ್ಯೇಕ ಕಾನೂನಿನ ದೃಷ್ಟಿಯಲ್ಲಿ ಅಪರಾಧ ಅಂತಲೇ ಗಮನಿಸಿ ಹೇಳ್ತಾ ಇದ್ದೀನಿ. ಬಟ್ ಅಲ್ಲಿ ಬಂದಿದ್ದು ವೈಯಕ್ತಿಕವಾದ ಸಂಸಾರಿಕ ವಿಚಾರದಲ್ಲಿ ಕಲಹ. ಬಟ್ ಹೊಡೆದ್ರು ಅಂತಾಗ್ಲಿ, ಕೈ ಮಾಡಿದ್ರು ಅಂತಾಗ್ಲಿ, ಅಟ್ಯಾಕ್ ಮಾಡಿದ್ರು ಅಂತಾಗ್ಲಿ ಬರ್ಲಿಲ್ಲ. ಡಿಫ್ರೆನ್ಸ್ ಅಷ್ಟೇ. ನೋಡಿ, ಡಬಲ್ ಡಿಗ್ರಿ ಇರೋ ಎಜುಕೇಟೆಡ್ ಆಗಿ ನೀವೇನೆ ಅರ್ಧಂಬರ್ಧ ತಿಳ್ಕೊಂಡ್ಬಿಟ್ರೆ, ಇದ್ರ ಆಧಾರದ ಮೇಲೆ ಮಾತನಾಡ್ಬಿಟ್ರೆ ನಿಜವಾಗ್ಲೂ ಅನ್ಎಜುಕೇಟೆಡ್ ಇದ್ದವ್ರ ಕತೆ ಏನು?
ಅನ್ಎಜುಕೇಟೆಡ್ ಬಡತವ.
ತುಂಬಾ ಜನಗಳು ಹೇಳ್ತಾರೆ ಎಂಟರ್ಟೈನರು ಅಲ್ಲಿ ನೂರು ಗೋಶಾಲೆ, ಇಲ್ಲಿ ಬಂದು ಆ ಗೋಶಾಲೆ, ಇಲ್ಲಿ ಅಷ್ಟು ಸ್ಕೂಲ್ ದತ್ತಿದಾವೆ ಅಂತ.
ಬರಿಯೋಳು ಬರಿಯೋಳು.
ಒಬ್ಬ ಫಿಲಂ ಆಕ್ಟರ್ಸ್ ನೀವು ದೇವ್ರು ಗಿವ್ರು ಆ ದೇವ್ರು ಅಂತಾರೆ.
ನಮ್ ನಮ್ಮ ಅಪ್ಪು ಬಾಸ್ದು, ನಮ್ ದೇವ್ರದು, ಕಲಿಯುಗದ ದೇವ್ರು ಹೇಳ್ತಾ ಇಲ್ವಾ?
ಅವ್ರ ಹೆಸರೆಲ್ಲ ಹತ್ತರಿಂದ ಹದಿನೈದು ಬಾರ್ಗಳು ನಮ್ಮ ಹತ್ರ ಇದಾವೆ ಜೆ ಪಿ ನಗರದಲ್ಲಿ.
Hang over hotel hang over hotel ಅಂದ್ರೆ ಎಲ್ಲರೂ ಕೂಡ ಗೊತ್ತಿದೆ, ಅದು ತುಂಬಾನೇ ಫೇಮಸ್. ಆ ಒಂದು ಹೋಟೆಲ್ನ ಮಾಲೀಕರು ಹೌದು, ಜೊತೆಗೆ ನಗರದಲ್ಲಿ ಹಲವು ಮದ್ಯದ ಅಂಗಡಿಗಳ ಒಡೆಯ ಕೂಡ ಹೌದು. ಹಲವು ವೈನ್ ಶಾಪ್ಗಳೇನಿದೆ ಇದಾವೆ ಇವರ ಅಂಡರ್ ಅಲ್ಲಿ ಅದು ಕೂಡ ನಡೀತಾ ಇದೆ.
ಬೆತ್ಲೆ ಜಗತ್ತಲ್ಲಿ ನಾವ್ ಹೇಳಂಗಿಲ್ಲ, ಸುಮ್ನೆ ಗೊತ್ತಿದ್ರು ಇದು ಬೆತ್ಲೆ ಪ್ರಪಂಚ ಅಂತ ಸುಮ್ನೆ ಇರ್ಬೇಕಾಗತ್ತೆ. ಅವರೆಲ್ಲ ಸಾಧಕರು ಸೀಟಲ್ಲಿ ಕೂತಿದ್ದಾರೆ, ಅಲ್ಲಿ ನೈಟ್ ಎಲ್ಲ ದಂಧೆ
ಮೊನ್ನೆ ನಟ ದರ್ಶನ್ ತೂಗುದೀಪ ಅವರ ಕೇಸಲ್ಲಿ ಬೇಲ್ ಕ್ಯಾನ್ಸಲ್ ಮಾಡಿ ಇಮ್ಮಿಡಿಯೇಟ್ ಆಗಿ ಕಸ್ಟಡಿಗೆ ತಗೊಳ್ಳಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ತೀರ್ಪನ್ನ ನೀಡಿತ್ತು. ಆದ್ರೆ ಎಷ್ಟೋ ವರ್ಷಗಳಿಂದ ನಡೀತಾ ಇರೋ ಸೌಜನ್ಯ ಅವ್ರ ಕೇಸ್ನ ಯಾಕೆ ಗಮನಕ್ಕೆ ತಗೊಂಡಿಲ್ಲ? ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ? ಯಾಕೆ ಸೌಜನ್ಯ ಇವರೆಲ್ಲ ಕಾಮನ್ ಮ್ಯಾನು, ದರ್ಶನ್ ಅವರಾದ್ರೆ ಸೆಲೆಬ್ರಿಟಿ, ಸೆಲೆಬ್ರಿಟಿಗೆ ಒಂದು ನ್ಯಾಯ, ಇವ್ರಿಗೆ ಒಂದು ನ್ಯಾಯನಾ?
ಕಲಾವಿದರನ್ನ ದೇವ್ರು ಮಾಡಕ್ ಹೋಗ್ಬೇಡಿ, ಎಲ್ಲ ಕಳ್ಳನ್ ಮಕ್ಳಿಗೆ,
ಎಲ್ಲ ಕಳ್ಳನ್ ಮಕ್ಳು, ಎಲ್ಲ ಕಳ್ಳನ್ ಮಕ್ಳು.
ಎಲ್ಲ ಕಳ್ಳನ್ ಮಕ್ಳು.
ಚಿತ್ರೋದ್ಯಮಕ್ಕೆ ಏನ್ ನಿಲುವು ತಗೊಂತೀರ ಅಂತ ದಯವಿಟ್ಟು ಕೇಳಬೇಡಿ. ತಗೊಂಡಾಗೆಲ್ಲ ನಾವೆಲ್ಲರೂ ಎಷ್ಟು ಜೋಕ್ಸ್ ಆಗಿದೀವಿ ಅಂದ್ರೆ, ಯಾರೋ ಒಬ್ರು ಬರ್ತಾರೆ, ನಮಗೆ ಸಿಕ್ಕಾಪಟ್ಟೆ ಹೊಡಿತಾ ಇದಾರೆ ಇವ್ರು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಇನ್ನೊಬ್ರು ಮನೆಗೆ ಹೋಗ್ತಾರೆ, ಅವರಿಗೆ ಸಪೋರ್ಟ್ ಕೇಳ್ತಾರೆ, ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಫೈನಲ್ ಆಗಿ ಅವರಿಬ್ರು ಒಂದಾಗ್ತಾರೆ, ಸಪೋರ್ಟ್ ಮಾಡಿದವ್ರು ಗೂಗಲ್ ತರ ಕಾಣಿಸ್ತಾ ಇರ್ತಾರೆ. ಪಾಠ ಮುಗೀತು. ನಾವೇನ್ ಮಾಡ್ಬೇಕು? ಮನೆಗೆ ಹೋಗ್ಬೇಕು, ಚಾನೆಲ್ ಆನ್ ಮಾಡ್ಕೊಬೇಕು, ನಿಮ್ ನ್ಯೂಸ್ ನೋಡ್ತಾ ಇರ್ಬೇಕು, ಏನೇನ್ ಹೇಳ್ತಾ ಇದ್ರ ಅಂತ ನೋಡ್ಬಿಟ್ಟು ನಾವ್ ಏನೇನ್ ಮಾಡಬಾರ್ದು ಅಂತ ಕಲಿತಾ ಇರ್ಬೇಕಮ್ಮ.
ಹಾಯ್ ಫ್ರೆಂಡ್ಸ್, ಒಂಟಿ ಕುತ್ಕೊಂಡಿದ್ದೀರಾ, ಯೋಚನೆ ಮಾಡ್ತಾ ಇದ್ದೀರಾ ಏನ್ ಮಾಡಬೇಕು ಅಂತ ಬೇಜಾರಾಗ್ತಿದ್ಯಾ? ಎದ್ದೇಳಿ, ರೀಲ್ಸ್ ಮಾಡಿ. ಆ, ನಿಮ್ ಬಲ ಯಾವತ್ತೂ ನೀವು ಮರಿಬೇಡಿ. ನಿಮ್ ಬಲ ನಿಮ್ ಬಲನೇ, ಬೇರೆಯವ್ರದ್ದು ಗಾಂಡು ಬಲ. ನಿಮ್ಗೆ ಶಕ್ತಿ ಇದೆ, ನಿಮ್ ಬಲ ಇದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ ಬುದ್ಧಿನ ನೀವು ಬಿಡಬೇಡಿ, ಬೇರೆ ನಮ್ಮ ಬುದ್ಧಿ ನೋಡಿ ಕಲಿಬೇಡಿ, ಗೊತ್ತಾಯ್ತಾ? ಜೀವನದಲ್ಲಿ ಫಾಸ್ಟ್ ಆಗಿರಿ, ಚೆನ್ನಾಗಿರಿ, ಹೆಲ್ತಿ ಆಗಿರಿ, ಖುಷಿಯಾಗಿರಿ, ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. Okay, bye.
ಪ್ರತ್ಯಕ್ಷವಾಗಿ ಕಂಡ್ರುವೆ ಪ್ರಾಮಾಣಿಸಿ ನೋಡಿ ಅಂತ ಹೇಳ್ತಾರೆ ಸರ್. ಕೆಲವೊಂದ್ಸಲ ಕಂಡಲ್ಲಿ ನೋಡಿದ್ದು ಸತ್ಯಗಳೇ ಸುಳ್ಳಾಗೋಗ್ಬಿಡ್ತವೆ ಸರ್. ಹಂಗಿದ್ದಾಗ ನಮ್ಮ ಜನಗಳು ಏನ್ ಮಾಡ್ತಾವ್ರೆ ಅಂತಂದ್ರೆ, ಯೂಟ್ಯೂಬ್ ಅಲ್ಲಿ ಸಮೀರ್ ಇರ್ಬೋದು ಅಥವಾ ತಿಮರೋಡಿ ಇರ್ಬೋದು ಅಥವಾ ಯಾವನ ರಮೇಶ್ ಮಟ್ಟಣ್ಣ ಅವನಿರ್ಬೋದು, ಇವ್ರು ಕೊಟ್ಟ ಹೇಳಿಕೆಗಳನ್ನೆಲ್ಲ ನಿಜ ಅಂತ ನಂಬ್ಕೊಂಡಿದ್ದಾರೆ. ಫಸ್ಟು ನಮ್ಮ ಹಿಂದೂ ಜನ ಜಾಗೃತರಾಗ್ಬೇಕು ಸರ್. ಹೇಳಿಕೆ ಮಾತಿಗೆ ಕಿವಿ ಕೊಡೋದನ್ನ ಕಡಿಮೆ ಮಾಡ್ಬೇಕು ಸರ್. ಈ ಎ ಐ ವಿಡಿಯೋಗಳು ಏನಿದಾವೆ ಇವೆಲ್ಲ ಎಡಿಟಿಂಗ್ ವಿಡಿಯೋಗಳು ಅನ್ನೋದನ್ನ ಸ್ವಲ್ಪ ಜನ ತಿಳ್ಕೊಬೇಕು, ಗೊತ್ತಾಯ್ತಾ? ಅಲ್ಲ ಸರ್, ನಾನು ಒಂದ್ ಮಾತು ಕೇಳ್ತೀನಿ, ನಮ್ಮ ಪೂಜ್ಯರು ಮಾಡಿರೋ ತಪ್ಪಾದ್ರೂ ಏನು ಸರ್? ನೂರಾರು ಜನ ನಿರ್ಗತಿಕರಿಗೆ ವಾತ್ಸಲ್ಯ ಮನೆಗಳು ಕಟ್ಟಿಸ್ಕೊಟ್ಟಿದ್ದಾರೆ ಸರ್. ಲಕ್ಷಾಂತರ ಕೆರೆಗಳ ಅಭಿವೃದ್ಧಿ ಮಾಡಿಸಿದ್ದಾರೆ ಸರ್. ಯಾವ ಸಂಘ ಸಂಸ್ಥೆ ಮಾಡೈತೆ ಸರ್ ಇದನ್ನ? ಕೋಟ್ಯಾಂತರ ಎಷ್ಟು ಸಾವಿರಾರು ಸಂಘಗಳಿದಾವೆ, ಸಾವಿರಾರು ಎಂತದು ಫೈನಾನ್ ಮೈಕ್ರೋ ಫೈನಾನ್ಸ್ಗಳಿದಾವೆ ಸರ್. ನಮ್ಮ ಪೂಜ್ಯರು ಮಾಡಿರುವಂತ ಸಾಮಾಜಿಕ ಕಾರ್ಯಗಳನ್ನ ಯಾರು ಮಾಡಿದ್ದಾರೆ ಸರ್? ಏನು ಇಲ್ದಿರೋ ನಿರ್ಗತಿಕರುಗಳಿಗೆ ಪಾಪಚ ಒಂದೊಂದ್ ಸಾವಿರ ಮಾಶಾಸನ ಕೊಡಿಸ್ತಾರೆ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ಸರ್. ಮನೆನೇ ಗತಿ ಇಲ್ಲದೆ ಬೀದಿಗೆ ಬಿದ್ದವರಿಗೆಲ್ಲ ಒಂದೊಂದ್ ಮನೆ ಕಟ್ಟಿಸ್ಕೊಡ್ತಾ ಇದ್ದಾರೆ. ಇದು ಇಂಥದ್ದು ಮಸೀದಿಗಳು, ಚರ್ಚ್ಗಳು ಎಲ್ಲರಿಗೂ ಲಕ್ಷಾಂತರ ರೂಪಾಯಿ ಅನುದಾನಗಳು ಕೊಡ್ತಾವ್ರೆ. ಈ ತರ ಎಂತ ಕೆಲಸಗಳನ್ನೆಲ್ಲ ಯಾವ ಸಂಘದವ್ರು ಮಾಡಿದ್ದಾರೆ ಸರ್? ಯಾವ ದೇವಸ್ಥಾನದ ಕಮಿಟಿಯವ್ರು ಮಾಡಿದ್ದಾರೆ ಸರ್? ಪೂಜ್ಯರು ಸೈಲೆಂಟ್ ಆಗಿದ್ದಾರೆ ಅಂದ್ರೆ ಅವ್ರು ತಪ್ಪು ಮಾಡಿಲ್ಲ. ತಪ್ಪು ಮಾಡಿದಿದ್ರೆ ಅದೇನೋ ಹೇಳ್ತಾರಲ್ಲ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ ನೋಡ್ಕೋ ಅಂತ. ತಪ್ಪು ಮಾಡಿದ್ರೆ ಅವತ್ತು ಅವರು ಯಾವತ್ತೋ ಹಿಂಗ್ ತಿರುಗ್ ಬೀಳ್ಬೋದಾಗಿತ್ತು. ಅವ್ರಲ್ಲಿ ತಪ್ಪಿಲ್ಲ. ನೀವ್ ಎಲ್ಲಿವರೆಗೂ ಮಾತಾಡ್ತೀರಾ ಮಾತಾಡಿ, ಆನೆ ನಡೆದಿದ್ದೆ ದಾರಿ, ನಿಮ್ದು ಜಮ ಟೈಮ್ ಚೆನ್ನಾಗೈತೆ, ನೀವು ಮಾತಾಡ್ತಾ ಇದ್ದೀರಾ ಮಾತಾಡಿ. ನಮಗೂ ಒಂದಿನ ಪರಮಾತ್ಮ ಕಣ್ಣು ಬಿಡ್ತಾನೆ, ಅವತ್ತು ನೋಡ್ತೀರಾ ಹಿಂದೂಗಳದು ಏನು ಆಕ್ರೋಶ ಅಂತ ಅನ್ಬಿಟ್ಟಿದ್ದೇನೆ.
ನಿಮ್ಗೇನು ಮಾಡೋಕ್ಕೆ ಕೆಲಸ ಇರಲ್ವ ಮಾಧ್ಯಮದವ್ರಿಗೆ? ಮೊದಲೇ ಮನಸ್ಸೆಲ್ಲ ಮುರಿದೋಗಿರುತ್ತೆ, ಏನೋ ಫ್ಯಾಮಿಲಿ ಸಮಸ್ಯೆನೋ ಏನೋ ಆಗಿರುತ್ತೆ. ಆದಾಗ ಅವ್ರು ಏನೋ ಒಂದು ಮಾಡ್ತಾ ಇರ್ತಾರೆ. ಅಟ್ಲೀಸ್ಟ್ ಅವರು ಪ್ಯಾಚಪ್ ಆಗೋಕ್ಕೂ ಬಿಡ್ದಂಗೆ ಇಡೀ ಕರ್ನಾಟಕದ ಜನತೆ ಮುಂಚೆರೆ, ಇಡೀ ಸಮಾಜದ ಮುಂಚೆರೆ ಅವ್ರ ಮರ್ಯಾದೆನೇ ತೆಗೆದು ಬಿಡ್ತಿರಲ್ಲ. ಎಂಥ ಮಾನ್ಗೆಟ್ ನನ್ನ ಮಕ್ಕಳು ನೀವೆಲ್ಲ. ಇದಕ್ಕೇನೆ ಅಂತನೇ ಇರೋದ ನ್ಯೂಸ್ ಚಾನಲ್ ಅವರು? ಹೊಟ್ಟೆಗೆ ಅನ್ನ ತಿನ್ಬೇಕಪ್ಪ, ಅದನ್ನ ಬಿಟ್ಟು ಏನೇನೋ ತಿನ್ನಕ್ಕೆ ಹೋಗ್ತಿರಲ್ಲ. ನಿಮ್ಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ? ಹಾಂ, ನಿಮ್ಮ ಮನೆಗಳಲ್ಲಿ ನಿಮ್ಮ ಹೆಂಡ್ತಿದಿರ್ ಬಿಟ್ಟೋದಾಗೂ ಹಿಂಗೆ ಟಿ ವಿಗೆಲ್ಲ ಹಾಕೊಂಡು ಕೂತಿರ್ತೀರ ಐವತ್ತೆಂಟು ಸಲ? ಹೇಳಿ. ಮೊದಲೇ ಏನಾಗಿರುತ್ತೋ ಏನೋ ಅದು ಅವ್ರವ್ರ ಫ್ಯಾಮಿಲಿ ಪ್ರಾಬ್ಲಮ್ಮು ಅವರು ಕ್ಲಿಯರ್ ಮಾಡ್ಕೋತಾರೆ. ಅದು ಬಿಟ್ಟು ಜನರ ಮುಂಚಾರ ತಂದಿಕ್ಕಿ ಒಬ್ಬ ನಟವನ್ನ ಮರ್ಯಾದಿನ ಹಾಳು ಮಾಡ್ತಿರಲ್ಲ. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಸಿಗಾಕ. ಮಾಡಕ್ಕೆ ಬೇರೆಗಳು ಕೆಲಸ ಇರಲ್ವಾ ನಿಮ್ಗಳಿಗೆ? ಅದೇನು ಅಂತ ಕಂಡೋರ್ ವಿಷಯದಲ್ಲಿ ಮೂಗು ತೂರಿಸ್ತಿರೋ. ಅದ್ರ ಬದಲಾಗಿ ಯಾವುದೋ ಹಾಸನಲ್ಲಿ ಒಂದು ಹುಡುಗಿ ರೇಪ್ ಆಗಿದೆ ಅಂತೆ, ಹೋಂಗ ಅಂಥ ವಿಷಯಗಳನ್ನ ನೋಡಿ ಉದ್ಧಾರನಾರ ಮಾಡಿ. ಅದು ಬಿಟ್ಬಿಟ್ಟು ಸುಮ್ಮನೆ.
ನಿಮ್ಮ ಬೆಂಬಲ ಯಾರಿಗೆ? ರಮ್ಯಾ ವರ್ಸಸ್ ದರ್ಶನ್. ನೋಡ್ ಗುರು, ನಾನೊಬ್ಬ ಕನ್ನಡಿಗ, ನಮ್ದು ಮೈಸೂರು ಕರ್ನಾಟಕ, ಮೈಸೂರು ರಾಜ್ಯ. ಅವನ್ಯಾರ ಕೊಂಗ ನಮ್ ಕನ್ನಡಕ್ಕೆ ಅವಮಾನ ಮಾಡಿದಾಗ ರಮ್ಯಾ ಹೋಗಿ ಅವನಿಗೆ ಸಪೋರ್ಟ್ ಕೊಟ್ಲು. ಅವತ್ತೇ ಅವಳ ಮೇಲೆ ಅಭಿಮಾನ ಸತ್ತೋಯ್ತು. ಏನಿದ್ರು ಡಿ ಬಾಸ್ ಅಷ್ಟೇ.
ತಿಂದ್ರೆ ನೆಮ್ಮದಿಯಾಗಿ ತಿನ್ಬೇಕು, ಕುಡಿದ್ರೆ ನೆಮ್ಮದಿಯಾಗಿ ನೀರು ಕುಡಿಬೇಕು. ಕೈ ಮುಗಿದ್ರೆ ದೇವರಿಗೆ ನೆಮ್ಮದಿಯಾಗಿ ಕೈ ಮುಗಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಂದು ನನ್ ಬೊಂಬೆದು ಒಂದ್ ಭರ್ಜರಿ ಫೋಟೋ ತೆಗಿ.
ಡಿವೋರ್ಸೇ ಹೋಗಿ ಚುಚ್ಚಿದ್ದಾರೆ, ಹೊಡೆದಿದ್ದಾರೆ ಅಂತ ಯಾರು ಕೂಡ ಪ್ರೂವ್ ಮಾಡಿಲ್ಲ. ವಿತ್ ಕ್ಯಾಮ್ರಾ ಆಗಿರ್ಬೋದು, ಯಾವ್ದು ಕೂಡ ಪ್ರೂವ್- ನೀವು ಕೂಡ ಗಾಳಿ ಮಾತಿಗೆ ಕೇಳಿ ಆನ್ಸರ್ ಮಾಡ್ತಾ ಇದೀರಾ.
ನಾವು ಗಾಳಿ ಮಾತಲ್ಲ, ಕೋರ್ಟ್ ಆರ್ಡರ್ ಕೇಳಿದೀವಿ.
ನಿಂಗ್ ಬ್ರೈನ್ ಇದೆಯಾ ಇಲ್ವಾ ಫಸ್ಟ್ ಆಫ್ ಆಲ್?
ಇದೇ ಎಕ್ಸಾಂಪಲ್ ಹೇಳ್ತೀನಿ, ಎಕ್ಸಾಂಪಲ್ ತಗೋತೀನಿ. ಇಷ್ಟ್ ಜನ ಜಗಳ ಗಲಾಟೆ ಮಾಡ್ತಾ ಇರ್ತಾರೆ, ಅದ್ರಲ್ಲಿ ಒಬ್ಬ ಮಾತ್ರ ಚುಚ್ಚಕ್ ಸಾಧ್ಯ. ಬಟ್ ಅರೆಸ್ಟ್ ಮಾಡೋದು ಅಷ್ಟ್ ಜನ ಅರೆಸ್ಟ್ ಮಾಡ್ತಾರೆ.
ರೀಸೆಂಟ್ ಆಗಿ ಸುಪ್ರೀಂ ಕೋರ್ಟ್ ನಲ್ಲಿ ಜಾಮೀನನ್ನು ರದ್ದು ಮಾಡಿದ್ರಲ್ಲ, ಯಾಕೆ ರದ್ದು ಮಾಡ್ತಿದ್ದೀವಿ ಅನ್ನೋದಕ್ಕೆ ಏನ್ ಹೇಳಿದ್ರು?
ಫ್ಯಾನ್ಸ್. ನೀವು ಅಲ್ಲಿ ಅವ್ರು ಮಾತಾಡ್ಬೇಕಾದ್ರೆ ನಿಮಗೇನೆ ಆಪೋಸಿಟ್ ಆಗಿ ಮಾತಾಡ್ಬೇಕಾದ್ರೆ ನಿಮ್ಗೆ ಎಷ್ಟು ಕೋಪ ಬಂತು?
ನನಗೆ ಕೋಪ ಬಂದಿಲ್ಲ ಮೇಡಮ್.
ಖಂಡಿತ ನಿಮ್ ಫೇಸ್ ಅಲ್ಲಿ ಗೊತ್ತಾಗ್ತಿತ್ತು. ಅದೇ ತರನೇ
ಅರೆ ನೀವು ಫೇಸ್ ರೀಡರಾ?
ನಾನ್ ಡಬಲ್ ಡಿಗ್ರಿ ಮಾಡಿದ್ದೀನಿ, ಅನ್ಎಜುಕೇಟೆಡ್ ನಾನು, ಚಾನ್ಸೇ ಇಲ್ಲ. ಚಿಕ್ಕ ವಯಸ್ಸಿನ ಡಿ ಬಾಸ್ ಅಭಿಮಾನಿ ನಾನು. ಅದೇಂಗ್ ಹೇಳ್ತಾರೆ ಜನ?
ನಮಸ್ಕಾರ ಹೇಳ ಇಲ್ಲ thanks ಹೇಳ.
ಹಂಗಾರೆ ಡಬಲ್ ಡಿಗ್ರಿ ಇರೋರು ಸುಪ್ರೀಂ ಕೋರ್ಟ್ ನ ಜಜ್ಮೆಂಟ್ ಯಾಕೆ ಓದ್ಲಿಲ್ಲ?
ಅವರು ಒಳ್ಳೆಯವರು, ನಾನು ಹೇಳೋ ಪ್ರಕಾರ ತುಂಬಾ ಒಳ್ಳೆಯವರು ಅವರು.
ಹ್ಮ್ ಹ್ಮ್ ಹ್ಮ್
ನೋಡಿ, ನಾವೇ ಆಗ್ಲಿ ಎಲ್ಲ ಮನುಷ್ಯರು ಒಂದಿಲ್ಲ ಒಂದ್ ತಪ್ಪು ಮಾಡೇ ಮಾಡಿರ್ತಾರೆ. ಅದನ್ನ ತಪ್ಪನ್ನ ತಿದ್ಕೊಳ್ಳಕ್ಕೆ ಅವಕಾಶ ಕೊಡ್ಬೇಕು.
ಹೌದು.
ಅವ್ರು ಬೇಕು ಬೇಕು ಅಂತ ಮಾಡಿಲ್ಲ, ಅದು ಏನೋ ಮಾಡಕ್ ಹೋಗಿ ಏನೋ ಆಗಿರುತ್ತೆ, ಬಟ್ ತಪ್ಪನ್ನ ಅವ್ರ ಮೇಲೆ ಹಾಕಿರೋದು ಅದು ಅಲ್ವಾ?
ಹ್ಮ್ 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 ಓಕೆ.
ಅಂದ್ರೆ ಒಬ್ರು ಸೆಲೆಬ್ರಿಟಿ ಅವರು, ಅವ್ರನ್ನೇ ಇಟ್ಕೊಂಡಿದ್ದಾರಲ್ಲ, ಬೇರೆ ಬೇರೆ ತುಂಬಾ ಜನ ಇದಾರಲ್ಲ, ಅವ್ರನ್ನೇ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನೇ ಯಾಕೆ ಇಟ್ಕೊಂಡು ರುಬ್ತಾ ಇದ್ದೀರಾ? ಬೇಡ ಅಲ್ವಾ? ಅವರು ಫ್ಯಾಮಿಲಿ ಇದೆ, ಅವ್ರಿಗೂ ಮಗು ಇದೆ, ಅವರು ಚೆನ್ನಾಗಿ ಇರಬೇಕು.
ಹ್ಮ್
ಅವ್ರ ಪಿಕ್ಚರ್ ನೋಡಿ ಬದುಕೋರು ಎಷ್ಟೋ ಜನ ಇದ್ದಾರೆ ಅಭಿಮಾನಿಗಳು. ದಯವಿಟ್ಟು ಆ ಥರ ಮಾಡಬೇಡ್ದು. ಅವ್ರಿಗೆ ಒಳ್ಳೆ ಒಂದು ಗೌರ್ಮೆಂಟಿಂದ ಇದು ಮಾಡಿ ಅವ್ರಿಗೆ ಶಿಕ್ಷೆಯನ್ನ ಕೊಡಬೇಡ್ದು.
ಹ್ಮ್ ಹ್ಮ್
ಅವರು ಅವ್ರಿಗೂ ಒಂದು ಅವಕಾಶ ಕೊಡಬೇಕು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಇಡೀ ಕರ್ನಾಟಕ, ಆಚೆಕಡೆ ದೇಶ, ಈ ದೇಶ ಎಲ್ಲರಿಗೂ ಇಷ್ಟ ಅವ್ರ ಪಿಕ್ಚರ್ ಅಂದ್ರೆ.
ಓಕೆ.
ಡಿ ಬಾಸ್ ಅಂದ್ರೆ ಜೈ ಅನ್ನೋ ಜನ ಇದ್ದಾರೆ.
ನೀವು ಡಿ ಬಾಸ್ ಫ್ಯಾನ್ ಅನ್ಸುತ್ತೆ.
ಹಾ ಹೌದು, ನನಗೆ ಎಲ್ಲ ಹೀರೋ ಕರ್ನಾಟಕದಲ್ಲಿ ಇರೋ ಅಂತ ಎಲ್ಲ ಹೀರೋನು ಇಷ್ಟ, ಎಲ್ಲ ಹೀರೋನು ಇಷ್ಟ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸುದೀಪ್ ಸಾರೇ ಆಗ್ಲಿ, ಡಿ ದರ್ಶನೇ ಆಗ್ಲಿ, ಒಂದು ರವಿಚಂದ್ರನ್ ಸಾರು, ಎಲ್ಲ ಎಲ್ಲರೂ ಹೀರೋ ನನಗೆ ಇಷ್ಟ. ಕರ್ನಾಟಕದ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ನನ್ನ ಫ್ಯಾಮಿಲಿ ಚಿರಋಣಿ.
ನೀವೊಂದು ನಾನು ಇವರಿಂದ ಇನ್ಸ್ಪೈರ್ ಆದೆ ಅಂತಾದ್ರೆ ಯಾರನ್ನು ಚೂಸ್ ಮಾಡ್ತೀರಾ? ನಾ ಈ ಆಕ್ಟರಿಂದ ಇನ್ಸ್ಪೈರ್ ಆದೆ, ನಂಗೆ ಇವ್ರು ತುಂಬಾ ಇಷ್ಟ ಅನ್ನೋದಾದ್ರೆ.
ನಾನು ವಿಷ್ಣುವರ್ಧನ್ ಸಾರ್ ನೋಡಿದ್ದೀನಿ, ಅಂಬರೀಷ್ ಸಾರ್ದು ನೋಡಿದ್ದೀನಿ, ಎಲ್ಲ ಹೀರೋದು ನಾನು ಚಿಕ್ಕ ಹುಡುಗಿಂದನೂ ನಾವು I am Muslims.
ಹ್ಮ್ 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 ಹ್ಮ್
ನಾನು ಹಿಂದಿ ಫಿಲಮ್ ನೋಡಲ್ಲ, ನನಗೆ ಹಿಂದಿ ಹಾಡು ಬರಲ್ಲ, ಓನ್ಲಿ ಕನ್ನಡ, ಕನ್ನಡನೇ ನೋಡೋದು.
ಕನ್ನಡ. ಓಕೆ. ಹ್ಮ್ ಹ್ಮ್
ಇವತ್ತಿಗೂ ನಮ್ಮ ಮನೇಲಿ Kannada news, Colors Kannada comedy show ಅದನ್ನೇ ನೋಡೋದು ಜಾಸ್ತಿ ನಾವು. ಅದನ್ನೇ ನಾವು ಕನ್ನಡ ಫಿಲಮೇ ಪಿಕ್ಚರೇ, ಅವ್ರ ಸಾಂಗೆ ಕನ್ನಡ ಸಾಂಗೇ ಬರೋದು ನನಗೆ.
ಹ್ಮ್
ನನಗೆ ನಾಲ್ಗೆ ಹೊರಡಲ್ಲ, ಬಟ್ ಕನ್ನಡ ಅಂದರೆ ಬೇಗ ಮಾತಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಬರುತ್ತೆ ನನ್ನ ನಾಲಿಗೆಯಲ್ಲಿ ಅಷ್ಟು ನಾನು ಮಾತಾಡೋಕೆ ಟ್ರೈ ಮಾಡ್ತೀನಿ.
ಹ್ಮ್
ಅಂಕ ಅಂದರೆ ತುಂಬ ಇಷ್ಟ ಆಗುತ್ತೆ. ನಾನು ಹೇಳೋದಷ್ಟೇ, ಡಿ ಬಾಸ್ಗೆ, ದರ್ಶನ್ ಸರ್ಗೆ ಒಂದು ನ್ಯಾಯ ಬೇಕು. ದಯವಿಟ್ಟು ನ್ಯಾಯ ಅವ್ರಿಗೆ ಧರಿಸ್ಕೊಡಿ, ಅವ್ರಿಗೆ ನ್ಯಾಯ ಕೊಡಿ ಅಂತ ಹೇಳಕ್ಕೆ ನಾನು ಹೇಳ್ಕೊತೀನಿ.
ನಿಮ್ ಪ್ರಕಾರ ಅವ್ರೇನೂ ತಪ್ಪು ಮಾಡಿಲ್ಲ ಅಂತ?
ಇಲ್ಲ, ತಪ್ಪು ಮಾಡಿಲ್ಲ. ಆಗಿದ್ರೂ ಕರ್ನಾಟಕ ಜನತೆ, ಕನ್ನಡ ಜನತೆ ಅವ್ರಿಗೆ ಕ್ಷಮಿಸಿ ಇದೊಂದು ಅವಕಾಶ ಕೊಟ್ಟು, ಗೌರ್ಮೆಂಟಿಂದ ಅವಕಾಶ ಕೊಟ್ಟು ಅವ್ರಿಗೆ ಕ್ಷಮಿಸಿ ಹೊಟ್ಟೆಗೆ ಹಾಕೊಂಡು ಅವ್ರಿಗೆ ಚೆನ್ನಾಗಿ ಒಳ್ಳೆ ನ್ಯಾಯ ಕೊಡಬೇಕು ಅಂತ ನಾನು ಹೇಳ್ಕೊಳ್ಳೋದಷ್ಟೇ.
ಏನು ಗೊತ್ತಾ, ನನ್ನ ಉದ್ದೇಶ ಎರಡು ಹೇಳ್ಬಿಡ್ತೀನಿ. ದುಡ್ಡು ಮಾಡಬೇಕು ಅಂತಲೂ ಬಂದಿಲ್ಲ ನಾನಿಲ್ಲಿ. ನನಗೆ ದುಡ್ಡು ಮಾಡೋ ಅವಶ್ಯಕತೆ ಏಜಲ್ಲಿಲ್ಲ. ನಾವು ಇಲ್ಲಿಗೆ ಏನು ಕೊಟ್ಟಿದ್ದೀವಿ, ನಮ್ಮ ನಮ್ಗೊಂದು ದಿವಸ ಎಲ್ಲರ ಮನೆ ಮುಂದೆ ಹೋಗಿ ನಿಂತಿದ್ದುಂಟು. ಏನು ಮಾಡೋದು, ಬೇರೆ ಯಾಕೆ ಮಾಡೋದು, ಇಲ್ಲೇ ಮಾಡೋಣ, ಕಲ್ತ್ಕೊಂಡು ಮಾಡೋಣ. ಯಶು ಅವ್ರ ಪಾಡಿಗೆ ಅವ್ರು ದೊಡ್ಡದಾಗಿ ಮಾಡ್ತಾ ಇದ್ದಾನೆ, ಎಲ್ಲ ಮಾಡ್ತಾ ಇದ್ದಾನೆ, ಅವನದೊಂದು ದೊಡ್ಡ, ಅವ್ನು ಬೇರೆ ಒಂದು ಪ್ರಪಂಚ ಇದೆ. ನಾನು ಅಪ್ಪಾಜಿಗೂ ನನಗೂ ಒಂದ್ಸರಿ ಅನ್ನಿಸ್ತು, ಇಲ್ಲ ನಾವೇನಾದರೂ ಮಾಡೋಣ. ನಮ್ಗೆ ತುಂಬ ದಿವಸದಿಂದ ಈ ಕೊರಗಿತ್ತು, ಏನು ಪಾತ್ರ ಇಲ್ಲ ಅಂತಾರೆ ಥಿಯೇಟ್ರಿಗೆ. ನೋಡಿ, ಈಗ ನಾವು ಬಂದಾಗಲೇ ಥಿಯೇಟ್ರ್ ಚೆನ್ನಾಗಾಗ್ತಾಯಿದೆ. ಅದೇ ನಾವು ಅನ್ಕೊಳ್ಳೋ ಎನರ್ಜಿ ಅಲ್ಲೇ ಬಂದ್ಬಿಡ್ತು, ಅದು ಖುಷಿ. ನನ್ನ ಸಿನಿಮಾದು ದುಡ್ಡು ಮಾಡುತ್ತಾ ದುಡ್ಡು ಮಾಡಲ್ವ, ನಾನು ಬೇರೆಯವರೆಲ್ಲ ಬರೀತಾರೆ. ನಾನು ದುಡ್ಡು ಬಗ್ಗೆ ಎಲ್ಲೂ ಮಾತಾಡಲ್ಲ, ಯಶು ಮಾತಾಡಲ್ಲ, ನಾನು ಮಾತಾಡಲ್ಲ. ತಗೊಳ್ಳೋದು ಬಿಡೋದು ಸೆಕೆಂಡ್ರಿ, ತಗೊಳ್ಳೇಬೇಕು ಬಂದು ನೋಡಲೇಬೇಕು ಅಂತಿಲ್ಲ. ನಾವು ಬಂದಿದ್ದೀವಿ, ಕೆಲಸ ಮಾಡಿದ್ದೀವಿ. ಎನರ್ಜಿ ಯಾಕೆ ಬಂತು ಅಂದರೆ, ನಾವು ಎನರ್ಜಿ ಬೇರೆ ಮಗನಿಗೆ ಮಾಡುವಾಗಲೂ ಇದೇ ಎನರ್ಜಿ ಇತ್ತು ನನಗೆ. ಮಗ ಬೇರೆ, ನೀವು ಬೇರೆ, ಅವ್ರು ಬೇರೆ, ಇಲ್ಲವೇ ಇಲ್ಲ. ನಮಗೆ ಅಮ್ಮ ಅಪ್ಪ ಇಲ್ಲಿ ಎಷ್ಟು ಕಷ್ಟಪಟ್ಟು ಅವರು ಒಂದು ಇಂಡಸ್ಟ್ರಿ ಕಟ್ಕೊಟ್ಟು ಹೋದರು. ನಾವು ಬೇರೆ ಹೋಗಿ ಏನೋ ಮಾಡೋ ಬದಲು ಇಲ್ಲೇ ಮಾಡೋಣ. ನಾವೇನು ದುಡ್ಡು ಮಾಡಬೇಕು ಅಂತ ಬಂದಿಲ್ಲ, ದುಡ್ಡು ಬರುತ್ತೆ, ಬರದೇ ಎಲ್ಲೂ ಹೋಗಲ್ಲ. ಏನಿದೆ ಒಂದು ಸ್ವಲ್ಪ ಇಲ್ಲೇ ನಿಂತ್ಕೊಂಡು ಮಾಡಿಬಿಡೋಣ.
ಯಾವುದೇ ಕೇಡು ತಾಕದು ನಿನಗೆ ಕಾಯುವುದು ಅಭಿಮಾನ, ಸೋಲಿಗೂ ಸೋಲದ ಗೆದ್ದರು ಬೀಗದ ಒಬ್ಬನೇ ನಮ್ಮ ಯಜಮಾನ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ. ಮೇಲ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ, ನಿಂತ ನೋಡೋ ಯಜಮಾನ, ನಿಂತ ನೋಡೋ ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರೂ ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡೋ ಯಜಮಾನ, ನಿಂತ ನೋಡೋ ಯಜಮಾನ.